ಉದಯ ಪ್ರಾಥಮಿಕ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಸಮಾರಂಭವನ್ನು ತಿಮ್ಮಾಪುರ ಗ್ರಾಮದ Chirag Educational and Rural Development Trust Gadag ಉದಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಏರ್ಪಡಿಸಲಾಗಿತ್ತು. ಇದರ ಅಂಗವಾಗಿ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರಿಂದ ವಿವಿಧ ರೀತಿಯ ಕಾರ್ಯಕ್ರಮಗಳು ಕಣ್ಮನ ಸೆಳೆಯುವ ರೀತಿಯಲ್ಲಿ ನಡೆಯಿತು. ಮೊದಲಿಗೆ ಸರಸ್ವತಿ ಪೂಜೆಯನ್ನು ಕೈಗೊಳ್ಳುವ ಮೂಲಕ ಸರಸ್ವತಿ ಭಾವಚಿತ್ರ ಮತ್ತು ಜ್ಯೋತಿಯನ್ನು ಪಲ್ಲಕ್ಕಿಯಲ್ಲಿ ಕೂಡಿಸಿ ಜೊಳ್ಳಿನ ಮೇಳದೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಳುವುದರ ಮೂಲಕ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ, ನಂತರ ಭಾರತದ ಸಂವಿಧಾನ ಪೀಠಿಕೆಯನ್ನು ಓದುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಜಿಲ್ ಬಾರಾಟಕ್ಕೆ ಪ್ರಾಚಾರ್ಯರು, ಡಯಟ್ ಶಾಲಾ ಶಿಕ್ಷಣ ಸಂಸ್ಥೆ, ಸಾಕ್ಷರತಾ ಇಲಾಖೆ ಗದಗ್ ಇವರು ಮಾತನಾಡಿ, ಮಕ್ಕಳ ಜ್ಞಾನದ ಅಭಿವೃದ್ಧಿ ಜೊತೆಗೆ ಮಕ್ಕಳ ಆಸಕ್ತಿ, ಅಭಿರುಚಿ, ಕಲ್ಪನೆ, ಭಾವನೆಗಳನ್ನು ಅರಿತು ಅವರಿಗೆ ಪಾಠವನ್ನು ಮಾಡುವುದರಿಂದ ಮಕ್ಕಳು ಕಲಿಕೆಯಲ್ಲಿ ಮುಂದೆ ಬರುವರು ಎಂದು ಹೇಳಿದರು. ಎಂಎಫ್ ಇಂಗಳಗಿ, ನಿವೃತ್ತ ಪ್ರೊಫೆಸರ್, ಬೆಂಗಳೂರು ಇವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಬಿಆರ್ ಶಿರೋಕೋಳ್, ರೈತ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷ ಯಲ್ಲಪ್ಪ ಎಚ್ ಬಾಬ್ರಿ, ಹನುಮವ್ವ ತಾಳ್ವಾರ್, ಎಂಎಸ್ ಹಳ್ಳೂರ್, ಅಕ್ಕವ್ವ ಹಿರೇಬಸವಣ್ಣನವರು, ಹುಚ್ಚಿರಪ್ಪ ಜೋಗಿನ್, ಲಕ್ಷ್ಮೀ ಗಾಜಿ, ಬಾಳಪ್ಪ ಗಂಗಾರೋತ್ರು, ಹುಸೇನ್ ಸಾಬ್ ನದಾಫ್ ಹಾಗೂ ಪ್ರಧಾನ ಗುರುಗಳಾದ ರೇಣುಕಾ ಅಬ್ಬಿಗೇರಿ ಮತ್ತು ಸಹ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಪಾಲಕರು, ಪೋಷಕರು ಪಾಲ್ಗೊಂಡಿದ್ದರು. ನೀಲಮ್ಮ ಗದಗ ಈ ಕಾರ್ಯಕ್ರಮವನ್ನು ನಿರೂಪಿಸಿದರು.